Hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ತುಂಬಾ ಕ್ವಶನ್ಸ್ ಬಂದಿರುವಂತಹ ಒಂದು ವಿಡಿಯೋ ಇದೆ. ಸೊ ಅದೇನಪ್ಪ ಅಂದರೆ, ಸೂರ್ಯ ದೇವಸ್ಥಾನದ ಮಣ್ಣಿನ ಹರಕೆಯ ಬಗ್ಗೆ ನಾನು ವಿಡಿಯೋಸನ್ನು ಮಾಡಿದ್ದೆ. ಸಾಕಷ್ಟು ಜನ ಸಾಕಷ್ಟು ರೀತಿಯ ಕ್ವಶನ್ಸ್ಗಳನ್ನ ಕೇಳಿದರು, ಅದಕ್ಕೆ ಆನ್ಸರ್ ಕೂಡ ನಾನು ಅಲ್ಲೇ ಕೊಟ್ಟಿದ್ದೀನಿ. ಆದರೂ ಕೂಡ ಅದರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡೋಣ, ತುಂಬ ಜನರಿಗೆ ಡೌಟ್ಸ್ ಇದೆ, ಅದನ್ನು ತಿಳಿಸ್ಕೊಡೋಣ ಅನ್ನುವಂಥ, ಯಾಕೆ ನಾನು ವಿಡಿಯೋಸ್ನ ಮಾಡಿ ಹಾಕಬಾರ್ದು ಅಂತಹ, ಅದಕ್ಕೆ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬ ಜನರು ತುಂಬ ಕ್ವಶನ್ಸ್ನ ಕೇಳಿದ್ದಾರೆ ಆ ಒಂದು ವಿಡಿಯೋದಲ್ಲಿ. ಅದಕ್ಕೋಸ್ಕರ ಇವತ್ತು ನನಗೆ ಗೊತ್ತಿರೋ ಥರ ನಾನು ಆನ್ಸರ್ ನನಗೇನು ಗೊತ್ತೇ ಅಷ್ಟನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದರೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ಸೊ ಮಣ್ಣಿನ ಹರಕೆ ದೇವಸ್ಥಾನ ಅಂತ ಪ್ರಸಿದ್ಧಿ ಪಡೆದಿರುವಂತಹ ದೇವಸ್ಥಾನ ಬಂದು ಸೂರ್ಯ, ಇದು ಉಜಿರೆಯಲ್ಲಿರುವಂತಹದ್ದು. ಸೊ ಈ ಸೂರ್ಯ ದೇವಸ್ಥಾನ ಮಣ್ಣಿನ ಹರಕೆಗೆ ಪ್ರಸಿದ್ಧವಾದ ದೇವಸ್ಥಾನ ಅಂತಾನೆ ಹೇಳ್ಬೋದು. ಇಲ್ಲಿ ಸಾಕಷ್ಟು ರೀತಿಯ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಮದುವೆ ವಿಚಾರ ಆಗಿರ್ಬೋದು, ಮಕ್ಳು ಆಗದೆ ಇರುವಂಥದ್ದಾಗಿರ್ಬೋದು, ಅಥವಾ ಗಂಡು ಮಕ್ಕಳು ಬೇಕು ಹೆಣ್ಮಕ್ಳು ಬೇಕು ಅನ್ನುವಂಥ ವಿಚಾರ ಆಗಿರ್ಬೋದು, ಹಸು ಕರುಗಳಿಗೆ ಪ್ರಾಣಿಗಳಿಗೆ ಸಂಬಂಧಪಟ್ಟಿರುವಂತಹ ವಿಚಾರಗಳಾಗಿರ್ಬೋದು, ಸಾಕಷ್ಟು ರೀತಿಯ ಹರಕೆಗಳನ್ನ ಆ, ಹೇಳ್ಕೊಳ್ತಾರೆ. ಹಾಗೆಯೇ ಈ ಎಲ್ಲ ಹರಕೆಗಳು ಕೂಡ ಅದರದೇ ಆದಂತಹ ಗೊಂಬೆ ಅಲ್ಲಿ ಸಿಗುತ್ತೆ. ಆ ಗೊಂಬೆಯನ್ನ ನಾವು ಹರಕೆಯನ್ನ ಆ, ದೇವರಿಗೆ ಅಲ್ಲಿ ಅರ್ಪಣೆ ಮಾಡಿ ಬರಬೇಕು. ತುಂಬಾ ಜನ ಕೇಳಿದಂತಹ ಪ್ರಶ್ನೆ ಏನಪ್ಪಾ ಅಂತ ಅಂದ್ರೆ, ಮದುವೆ ವಿಚಾರಕ್ಕೆ ಹರಕೆಯನ್ನ ಹೇಳ್ಕೊಡ್ಬೋದಾ, ಹೇಗೆ ಹೇಳ್ಕೊಡ್ಬೇಕು, ಮನೆಯಲ್ಲೇ ಹೇಳ್ಕೊಡ್ಬೋದಾ, ಅಂದ್ರೆ ಹೇಳ್ ಹರಕೆಯನ್ನ ಹೇಳ್ಬೋದಾ ಅಂತ. ಸೊ ಖಂಡಿತವಾಗ್ಲೂ ಹೌದು. ಮದ್ ಮದುವೆ ಆಗಿಲ್ಲ ಅಂದ್ರೆ ಮನೆಯಲ್ಲೇ ನೀವು ಹರಕೆಯನ್ನ ಕಟ್ಕೊಂಡು ಆಮೇಲೆ ನಿಮಗೆ ಮದುವೆ ಆದ್ಮೇಲೆ ಗಂಡ ಹಾಗೆ ಹೆಂಡತಿ ದೇವಸ್ಥಾನಕ್ಕೆ ನೀವು ಹೋಗಿ ಏನ್ ಹರಕೆನ ಹೇಳ್ಕೊಂಡಿರ್ತೀರ ಅದನ್ನ ನೀವು ಅಲ್ಲಿ ಆ ಹರಕೆಯನ್ನ ಆ, ಏನು ಅರ್ಪಿಸಿ ಅಲ್ಲಿ ಬನ್ನಿ. ದೇವಸ್ಥಾನದಲ್ಲಿ ಗೊಂಬೆ ಅಲ್ ಅಲ್ಲೂ ಸಿಗುತ್ತೆ. ಸೊ ಹಾಗೇನೆ ಕೆಲವರು ಆ, ಗಂಡು ಮಗು ಬೇಕು ಅಂದ್ರೆ ಹೇಳ್ಕೊಬೋದಾ ಹರಕೆಯನ್ನ ಅಂತ ಕೇಳ ಕೇಳಿದ್ರು. ಸೊ ಹೌದು, ಖಂಡಿತವಾಗ್ಲೂ ಗಂಡು ಮಗು ಬೇಕು ಅಂದ್ರೆ ಗಂಡು ಮಗುವಿನ ಗೊಂಬೆ ಅಲ್ಲಿ ಸಿಗುತ್ತೆ. ಸೊ ಅದನ್ನ ನೀವು ತಗೊಂಡು ದೇವಸ್ಥಾನದಲ್ಲಿ ನೀವು ಹರಕೆಯನ್ನ ಅರ್ಪಿಸಿ ಬರಬಹುದು. ಆದ್ರೆ ನೀವು ಮನೆಯಲ್ಲೇ ಗಂಡು ಮಗು ಬೇಕು ಅಂದ್ರೆ ಈ ರೀತಿಯ ಗೊಂಬೆಯನ್ನ ನಾನು ಕೊಡ್ತೀನಿ ಅಂತ ನೀವು ಮಗು ಆದ ತಕ್ಷಣ, ಅಂದ್ರೆ ನೀವು ಮಗುವಿಗೆ ಎಷ್ಟು ದಿನ ಆಗಿ ಹೋಗ್ತೀರಾ ಗೊತ್ತಿಲ್ಲ, ಅದು ನಿಮಗೆ ಬಿಟ್ಟಿರುವಂಥದ್ದು, ಬಟ್ ನೀವು ಹೋಗ್ಲೇಬೇಕು. ಸೊ ನಾನು ಅದೇ ಹೇಳಿದ ಹಾಗೆ ನನಗೂ ಕೂಡ ಇನ್ನೊಬ್ರು ಏನು ಕೇಳಿದ್ರೆ ಅಂದ್ರೆ, ನಿಮಗೆ ಅದು ಹರಕೆನ ಹೇಳ್ಕೊಂಡು ನಿಮಗೆ ಆಗಿದ್ಯಾ, ನಿಮಗೆ ಸಕ್ಸಸ್ ಸಿಕ್ಕಿದೆ, ನಿಮಗೆ ಅದರ ಒಂದು ಫಲ ಸಿಕ್ಕಿದೆಯಾ ಅಂತ ಒಬ್ರು ಕೂಡ ಕ್ವಶನ್ಸ್ ಕೇಳಿದರೆ ಖಂಡಿತವಾಗ್ಲೂ ಸಿಕ್ಕಿದೆ. ನಾನು ಅದೇ ಹೇಳಿದ ಹಾಗೆ ನನ್ನ ಮಗಳು ಫಸ್ಟ್ ಸ್ಕೂಲ್ಗೆ ಸೇರ್ತಾ ಸೇರಿದಾಗ ಎಲ್ ಕೆ ಜಿಗೆ ಅವಳು ಯಾವುದೇ ರೀತಿಯ ಕ್ವಶನ್ಸ್ ಅಂದರೆ ಅಲ್ಲಿ ಏನು ಬರುತ್ತೆ ಆ್ಯಕ್ಟಿವಿಟಿಗಳಾಗಿರ್ಬೋದು ಅಥವಾ ಸ್ಕೂಲ್ಗೆ ಹೋಗೋಕ್ಕೆ ಕೇಳ್ತಾ ಇರಲಿಲ್ಲ, ಏನು ಬರೆಯೋದಕ್ಕೂ ಕೇಳ್ತಾ ಇರಲಿಲ್ಲ, ಅಷ್ಟು ಹಠ ಮಾಡ್ತಾ ಇದ್ಲು. ಸೊ ನಾನೇನು ಮಾಡಿದೆ ಅಂದರೆ ಅದೇ ಹೇಳಿದ ಹಾಗೆ ನಾನು ದೇವಸ್ಥಾನಕ್ಕೆ, ಸೂರ್ಯ ದೇವಸ್ಥಾನಕ್ಕೆ ಪೆನ್ಸಿಲ್ ಮತ್ತು ಸ್ಲೇಟ್ ಬರುತ್ತಲ್ವ, ಸೊ ಅದನ್ನು ಹರಕೆಯಾಗಿ ಕೊಡ್ತೀನಿ, ಮಗಳನ್ನ ಕರ್ಕೊಂಬರ್ತೀನಿ ಅಂತ ಹೇಳಿದ್ದೆ. ನಾನು ಹೇಳಿ ಒಂದು ಒಂದು ಹತ್ತು ದಿನದಲ್ಲಿ ಮಗಳು ಕರೆಕ್ಟ್ ಆಗಿದ್ಲು, ಸ್ಕೂಲ್ಗೂ ಕೂಡ ರೆಗ್ಯುಲರ್ ಆಗಿ ಹೋಗ್ತಾ ಇದ್ದು. ಆಮೇಲೆ ನಾನು ನಮ್ಮ ಮಗಳಿಗೆ ಯಾವಾಗ ರಜಾ ಆಯಿತು ಆವಾಗ ದೇವಸ್ಥಾನಕ್ಕೆ ಹೋಗಿ ನಾನು ಹರಕೆಯನ್ನ ಅರ್ಪಣೆ ಮಾಡಿ ಬಂದಿದ್ದೆ. ವಿಚಾರಕ್ಕೆ ಬಂದಾಗ ಆಸ್ತಿ ವಿಚಾರ ಆಗಿರ್ಬೋದು, ಜಾಗದ ವಿಚಾರ ಆಗಿರ್ಬೋದು, ಅದಕ್ಕೂ ಕೂಡ ಹರಕೆಗಳಿದೆ. ಅದನ್ನ ಕೂಡ ನೀವು ಮನೆಯಲ್ಲಿ ಹೇಳ್ಕೊಂಡು, ಆದರೆ ದೇವಸ್ಥಾನಕ್ಕೆ ನೀವು ಖಂಡಿತವಾಗ್ಲೂ ಭೇಟಿ ಕೊಡಲೇಬೇಕಾಗತ್ತೆ. ಆರೋಗ್ಯದ ವಿಚಾರ ಆಗಿರ್ಬೋದು, ಅದರಲ್ಲೂ ಕೂಡ ಅಷ್ಟೇ. ನಾನು ಕೂಡ ಇತ್ತೀಚೆಗೆ ಹೇಳ್ಕೊಂಡಿದ್ದೆ ಏನಂದರೆ, ನನ್ನ ಕೈಯಲ್ಲಿ ಅದು ಕೆಡು ಅಂತ ಹೇಳ್ತಾರೆ, ಗುಳ್ಳೆ ಥರ ಆಗುವಂಥದ್ದು. ಸೊ ಅದಕ್ಕೆ ಹರಕೆಯನ್ನು ಹೇಳ್ಕೊಂಡಿದ್ದೆ, ಬಟ್ ಇವಾಗ ಕಡಿಮೆ ಆಗಿದೆ, ನಿಮಗೆ ಕಾಣಿಸ್ತಾ ಇಲ್ಲ ಅನ್ಕೋತೀನಿ. ಸೊ ಎರಡು ಕೈಯಲ್ಲಿ ಎದ್ದಿತ್ತು. ಸೊ ಅದನ್ನು ಅದಕ್ಕೆ ಆ ದೇವಸ್ಥಾನಕ್ಕೆ ನಾನು ಹುರುಳಿ ಕಾಳು ಬರುತ್ತೆ ಅಲ್ವಾ, ಸೊ ಅದನ್ನು ಹರಕೆಯಾಗಿ ಕೊಡ್ತೀನಿ ಅಂತ, ಅಂದರೆ ದೇವಸ್ಥಾನಕ್ಕೆ ಕೊಡ್ತೀನಿ ಅಂತ ಹೇಳ್ಕೊಂಡಿದ್ದೆ. ಸೊ ಹಾಗಾಗಿ ಅದು ಕೂಡ ಕಡಿಮೆ ಆಗ್ತಾ ಬಂದಿದೆ ನನ್ನ ಕೈಯಲ್ಲಿ, ನೀವು ನೋಡ್ಬೋದು. ಸೊ ನಮ್ಗೆ ಎಲ್ಲನೂ ಕೂಡ ನಿಮಗೆ ಹೇಳಿದ ತಕ್ಷಣ ನೆಕ್ಸ್ಟ್ ಡೇನೆ ಕಡಿಮೆ ಆಗಲ್ಲ, ಸ್ವಲ್ಪ ಪೇಷನ್ಸ್ ಬೇಕು, ಸ್ವಲ್ಪ ವೆಯ್ಟ್ ಮಾಡಬೇಕು. ಅದನ್ನು ಕೂಡ ಒಬ್ರು ಕೇಳಿದರು, ಹರಕೆಯನ್ನು ಹೇಳ್ಕೊಂಡು ಅದು ಕಾರ್ಯರೂಪಕ್ಕೆ ಬರೋದಕ್ಕೆ ಎಷ್ಟು ಟೈಮ್ ತಗೊಳತ್ತೆ ಅಂತ. ಸೊ it's depends upon ಅವರ ಡಿಪೆಂಡ್ಸ್ ಆನ್ ಅವರ ಒಂದು ಇದ್ರ ಮೇಲೆ ಇರುತ್ತೆ, ಎಲ್ಲನೂ ಹೇಳೋಕ್ಕಾಗಲ್ಲ, ಇಷ್ಟೇ ಟೈಮ್ ತಗೊಳುತ್ತೆ, ಇಷ್ಟೇ ಟೈಮಲ್ಲಿ ಕಡಿಮೆ ಆಗುತ್ತೆ, ಇಷ್ಟೇ ಟೈಮಲ್ಲಿ ಅಂತ ಏನೂ ಇಲ್ಲ. ಬಟ್ ತುಂಬಾ ಪ್ರಸಿದ್ಧವಾದ ದೇವಸ್ಥಾನ, ಹಳೆಯ ಕಾಲದಿಂದಲೂ ಕೂಡ ಇದೆ. ಇವತ್ತಿನ ಇವತ್ತು ನೆನೆಯ ದೇವಸ್ಥಾನ ಅಲ್ಲ, ನನ್ನ ಅಮ್ಮನ ಅಪ್ಪ ಅವರ ಅವ ಆವಾಗಿಂದನೂ ಕೂಡ ಆ ದೇವಸ್ಥಾನ ಇದೆ. ತುಂಬಾ ಪ್ರಸಿದ್ಧಿ ಪಡೆದಿರುವಂತಹ ದೇವಸ್ಥಾನ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಮಣ್ಣಿನ ಹರಕೆಗೆ ಪ್ರಸಿದ್ಧವಾದ ದೇವಸ್ಥಾನ ಸೂರ್ಯ ಅಂತಲೇ ಹೇಳ್ಬೋದು. ವರ್ಷಕ್ಕೆ ಒಂದ್ಸಲನಾದ್ರೂ ಕೂಡ ಭೇಟಿ ಮಾಡಿ ಬಂದರೆ ತುಂಬಾ ಒಳ್ಳೇದು ಅಂತ ಹೇಳ್ತೀನಿ. ಹಾಗೇನೆ ಇನ್ನು ಪ್ರ ಕೆಲವೊಂದು ಪ್ರಶ್ನೆಗಳೇನಂದ್ರೆ, ಲವ್ ಮ್ಯಾರೇಜ್ ಮಾಡೋದಕ್ಕೆ ಏನು ಹರಕೆಯನ್ನು ಹೇಳ್ಕೊಬೇಕು, ಆಮೇಲೆ ತುಂಬ ಕ್ವಶನ್ಸ್ ಇದೆ. ತುಂಬ ಕ್ವಶನ್ಸ್ಗೆ ನಾನು ಆದಷ್ಟು ಆನ್ಸರನ್ನು ಮಾಡಿದ್ದೀನಿ. ಅಲ್ಲೇ ನಾನು ಇನ್ಬಾಕ್ಸಲ್ಲಿ ಅವ್ರು ಏನು ಕಮೆಂಟ್ ಮಾಡಿದ್ರು ಅಲ್ಲೇ ಹೋಗಿ ಮಾಡಿದ್ದೀನಿ. ಬಟ್ ಕೆಲವರಿಗೆ ಅರ್ಥ ಆಗಲ್ಲ, ಸೊ ಅಲ್ಲಿ ಕೆಲವರಿಗೆ ಓದೋಕ್ಕೆ ಬರಲ್ಲ. ಸೊ ಹಾಗಾಗಿ ಅವರಿಗೆ ವಿಡಿಯೋ ಮಾಡಿ ವಿಡಿಯೋ ಮುಖಾಂತರನೇ ತಿಳಿಸ್ಕೊಳ್ಳೋಣ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ವಿಡಿಯೋನ ಮಾಡಿ ಹಾಕ್ತಾ ಇರುವಂಥದ್ದು. ಆ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಅದರದ್ದೇ ಆಗಿರುವಂತಹ ಗೊಂಬೆಗಳು ಅಲ್ಲಿ ಸಿಗುತ್ತೆ. ನೀವು ಏನು ಹರಕೆಯನ್ನ ಹೇಳಿರ್ತೀರ ನೋಡಿ ಮನೆಯಲ್ಲಿ, ಅದನ್ನ ಅಲ್ಲಿ ಹೋಗಿ ನೀವು ಹೇಳಿದಾಗ ಅವರು ಅದಕ್ಕೆ ಸಂಬಂಧಪಟ್ಟಿರುವಂತಹ ಗೊಂಬೆಗಳನ್ನ ನಿಮಗೆ ಕೊಡ್ತಾರೆ. ಅದನ್ನ ನೀವು ಒಳಗಡೆ ತಗೊಂಡು ಹೋಗಿ ಅದರೊಟ್ಟಿಗೆ ದೇವ್ರಿಗೆ ಸುತ್ತ ಅದೇ ಫುಲ್ಲು ಏನು ಹೇಳ್ತಾರೆ ಒಂದು ರೌಂಡ್ಸ್ ಬಂದು ದೇವ್ರಿಗೆ ಅಲ್ಲಿ ಅರ್ಪಣೆ ಮಾಡಿದರೆ ಆಯಿತು. ಸೊ ನಿಮ್ಮೆಲ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಸೊ ಗಂಡು ಮಕ್ಕಳು ಬೇಕು ಅಂದ್ರೂ ಕೂಡ ಈ ದೇವಸ್ಥಾನಕ್ಕೆ ಬನ್ನಿ. ಮಕ್ಕಳ ವಿಷ ಸಂತಾನ ಭಾಗ್ಯ ಇಲ್ದಿರೋರು ಕೂಡ ಸಾಕಷ್ಟು ಜನರು ಬರ್ತಾರೆ ಈ ದೇವಸ್ಥಾನಕ್ಕೆ. ಸೊ ಸಂತಾನ ಭಾಗ್ಯ ಕೂಡ ಈ ದೇವಸ್ಥಾನದಲ್ಲಿ ಸಿಗುತ್ತೆ ಅಂತಾನೆ ಹೇಳ್ತೀನಿ. ಅಂದರೆ ಈ ದೇವಸ್ಥಾನದಲ್ಲಿ ಹರಕೆ ಮಾಡಿ ಆ ಹರಕೆ ಮುಖಾಂತರ ನೀವು ಸಿಗುತ್ತೆ ಅಂತಾನೆ ತುಂಬಾ ಜನರಿಗೆ ಎಕ್ಸಾಂಪಲ್ ತುಂಬಾ ಜನ ಇದ್ದಾರೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋ ಎಲ್ರಿಗೂ ಕೂಡ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಸ್ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye, lots of love.